ಯಾರಿಗೆ ಮಾತಾ ಏನ್ ಯಾಕೆ ಮಾತಾಡ್ತೀರಿ ನೀವೆಲ್ಲ?
ಎಸ್ ಸಿ ಎಸ್ ಟಿ ನಿಗಮದ ಹಣ ಹೊಡೆದವ್ರನ್ನ
ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಇವರು
ಅಧ್ಯಕ್ಷರೇ, ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ನಮ್ಮ
ಇಡಿ ವಿಚಾರಣೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಇವರು. ಏನರ್ಥ ಇದು?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಸಿದ್ದರಾಮಣ್ಣನ ಹೆಸರ, ನಮ್ಮ ಸರ್ಕಾರದ ಹೆಸರನ್ನ ಹಾಳು ಮಾಡುವಂತಕ್ಕಂಥ ಉದ್ದೇಶದಿಂದ ಸಿದ್ದರಾಮಣ್ಣನ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಈಗ ನಾವೇನು ವಾಲ್ಮೀಕಿ ನಿಗಮದಲ್ಲಿ ಮಾಡಿರ್ತಕ್ಕಂಥವ್ರನ್ನ ಒಳಹಾಕೋಣದಿಲ್ಲ.
ಒಂದ್ ನಿಮಿಷ ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ, ರೇ ಶಿವಲಿಂಗೌಡ್ರೆ, ಇಲ್ಲಿ ಹಾಕ್ಬೇಡಿ ಇದ್ರ. ಸನ್ಮಾನ್ಯ ಸಭಾಧ್ಯಕ್ಷರೇ, I am on point of order,
ಅವನ್ ಯಾವನೇ ಮಾಡಿದ್ರು ಶಿಕ್ಷೆ ಅನುಭವಿಸ್ಲಿ, ನಾವ್ ಅದ್ರ ಬಗ್ಗೆ
ಅಧ್ಯಕ್ಷರೇ,
I am on point of order.
ಬರಲ್ಲ.
ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ಹೆಸರು ಕೆಡಿಸೋದೇನಿಲ್ಲ.
ನೀವು ಮುಖ್ಯಮಂತ್ರಿಗಳನ್ನ ಬಲಾತ್ಕಾರವಾಗಿ ಮುಖ್ಯಮಂತ್ರಿಗಳ ಹೆಸರನ್ನ ಹೇಳ್ಸಕ್
ಸಭಾಧ್ಯಕ್ಷರೇ, I am on point of
ಮುಖ್ಯಮಂತ್ರಿಗಳೇ
ಕಾರಣ ಏನು?
order.
ಒಪ್ಕೊಂಡವ್ರೆ, ಹೆಸರು
ಈಗ ಈ
ಅವನ್ಯಾರು? ಯಾಕೆ
ಕೆಡಿಸೋದೇನಿಲ್ಲ ಇಲ್ಲಿ.
ಈ ಒಂದು ನಿಲುವಳಿ ಸೂಚನೆಯನ್ನು ಈ ನಿಲುವಳಿ ಸೂಚನೆಯನ್ನು ಏನ್ ಸಬ್ಮಿಟ್ ಮಾಡಿ ನೀವು ಮಾತಾಡಿ ಎದ್ದು ನೀವು ಮತ್ತೆ ಸಬ್ಮಿಟ್ ಮಾಡಿ ಸಬ್ಮಿಟ್ ಮಾಡ್ಲಿ ಅಂತ ಹೇಳಿ ನೀವು.
ಅಧಿಕಾರಿ ಕೈಲಿ? ನಾವ್ ಈಗ ನೀವು ಬರೋದ್ ನೋಡಿ ನಮ್ಗೆ ಅನ್ಸುತ್ತೆ, ನೀವೇ ಇಡಿನಲ್ಲಿ ಇಡಿ ಅವ್ರಿಗೆ ಹೇಳ್ಕೊಟ್ಟು ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿಸ್ತಾ ಇದ್ದೀರಾ ನೀವು.
ಈ ನಿಲುವಳಿ ಸೂಚನೆ ಬಹುಶಃ ನಾನು ಇವತ್ತು ಅರವತ್ತೊಂಬತ್ತಕ್ಕೆ ಕನ್ವರ್ಟ್ ಮಾಡ್ತೇನೆ.
ಘೋರ ಘೋರ ಅನ್ಯಾಯ ಮಾಡ್ತಾ ಇದ್ದೀರಲ್ರಿ. ನಿಮ್ಗೆ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತೇನ್ರಿ ನಿಮ್ಗೆ?
ನಾನು ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ.
ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತ ನಿಮ್ಗೆ?
ಇಲ್ಲ ಸರ್, ಈಗ ಶಿವಲಿಂಗೇಗೌಡರು
ಶಿವಲಿಂಗೌಡ್ರೆ, ಅರವತ್ತೊಂಬತ್ತು ಚರ್ಚೆಗೆ ತಗೊಳ್ಳುವ ನಾವು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಆಯ್ತು.
ಈಗ.
ಆಯ್ತು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.